Hello hi dears, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ನಿಮ್ಮ ಪ್ರೀತಿಯ ಮನೆ ಮಗಳು Nirmala and welcome back to my YouTube channel Nimmu Vlogs. So ಇವತ್ತಿನ ನಮ್ಮ ಎರಡು ಕನಸು ಎಪಿಸೋಡ್ ಸಿಕ್ಸ್ಟಿ ಸೆವೆನನ್ನು ಆಗ್ತಾ ಇದ್ದೀನಿ. ಈ ಎಪಿಸೋಡಲ್ಲಿ ನಮ್ಮ ಶರತ್ಗೆ ಹಾಗೆ ಲಾವಣ್ಯಗೆ ನಿಶ್ಚಿತಾರ್ಥ ಫಿಕ್ಸ್ ಆಗಿರೋದ್ರಿಂದ ಕನ್ವೆನ್ಷನ್ ಹಾಲ್ಗೆ ಬಂದಿದ್ದಾರೆ. ಅವ್ರ ಎಂಗೇಜ್ಮೆಂಟ್ ನಡೀತಾ ಇದೆ. ಬಟ್ ಎಂಗೇಜ್ಮೆಂಟಲ್ಲಿ ಏನಾಗುತ್ತೆ, ಹಾಗೆ ಇಲ್ಲಿ ಇನ್ನೊಂದು ಟ್ವಿಸ್ಟ್ ಕೂಡ ಇದೆ, ಏನು ಅಂತ ಈ ಎಪಿಸೋಡ್ನ ನೋಡಿದ್ರೆ ಗೊತ್ತಾಗುತ್ತೆ. ಸೊ ಹೋಗಿ ಫುಲ್ ಎಪಿಸೋಡ್ನ ನೋಡ್ಕೊಂಡು ಬನ್ನಿ. ಮೇಯ್ನಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡ್ಕೊಂಡು ಬನ್ನಿ. ಮೇಡ್ ಫಾರ್ ಈಚ್ ಅದರ್, ಎರಡು ಫ್ಯಾಮಿಲಿಯವರು ಒಂದೇ ಕಡೆ ಸೇರಿ ತುಂಬ ಗ್ರ್ಯಾಂಡಾಗಿ ಅರೇಂಜ್ಮೆಂಟ್ಸ್ ಮಾಡಿದರು. ಚಂದ್ರಶೇಖರ್ ಮೈಕ್ ಹಿಡ್ಕೊಂಡು ಅನೌನ್ಸ್ಮೆಂಟ್ ಮಾಡ್ತಾಯಿದ್ರು. My dear ladies and gentleman, first of all heartily welcome to you all of you. So ನಿಮಗೆಲ್ಲ ಗೊತ್ತಿರೋ ಹಾಗೆ ಇವತ್ತು ನನ್ನ ಮಗನ ಎಂಗೇಜ್ಮೆಂಟ್ ತುಂಬ ಗಡಿಬಿಡಿಯಲ್ಲಿ ಅರೇಂಜ್ಮೆಂಟ್ಸ್ ಮಾಡಬೇಕಾಗಿ ಬಂತು. ಕೆಲವರನ್ನ ಕಾಲ್ ಮಾಡಿ ಇನ್ವೈಟ್ ಮಾಡಬೇಕಾಯ್ತು. So please don't mind and enjoy this party ಅಂತ ಮಾತಾಡಿದರು. ಈ ಕಡೆ ನಿತ್ಯ ಶ್ರುತಿ ಬರಲೇ ಇಲ್ಲ ಅಂದ್ಕೊಂಡು ಬೇಜಾರಲ್ಲಿ ಬರ್ತಿದ್ಲು. ಶರತ್, ನಿತ್ಯ ಎಲ್ಲೋಗಿದ್ದೆ ಅಂದ. ನಿತ್ಯ, ಸರ್ ನೀವು ಶ್ರುತಿನ ಕರೀಲಿಲ್ವಾ, ಅವಳು ಬರಲಿಲ್ವಲ್ಲ? ಶರತ್, ನಿತ್ಯ, ಶ್ರುತಿ ಮತ್ತು ರಾಹುಲ್ನ ನಾನೇ ಪರ್ಸ್ನಲಾಗಿ ಇನ್ವೈಟ್ ಮಾಡಿದ್ದೀನಿ, don't worry ಬರ್ತಾರೆ. ಆ್ಯಂಡ್ ಪ್ರಶಾಂತ್ನ ಕೂಡ ಇನ್ವೈಟ್ ಮಾಡಿದ್ದೀನಿ, ಎಲ್ಲರೂ ಬರ್ತಾರೆ, don't worry. ವರ್ಷ ಅಲ್ಲಿಗೆ ಬರ್ತಾಳೆ. ಅಣ್ಣ ಇವಾಗ ಬಾ, ಮಾವ ನಿನ್ನನ್ನು ಕರ್ಕೊಂಡು ಬರೋಕ್ಕೆ ಹೇಳಿದ್ರು. ಶರತ್ ಬಾ ನಿತ್ಯ. ನ್ಯೂ ಕಪಲ್ನ welcome ಸಲುವಾಗಿ ಡೋರಿಂದ ಸ್ಟೇಜ್ ತನಕ ಹೂವಿನಿಂದ ಅವ್ರು ಬರೋ ದಾರಿಯನ್ನು ಅಲಂಕಾರ ಮಾಡಿದ್ರು. ಲಾವಣ್ಯ ಶರತ್ ಹತ್ರ ಬರ್ತಾಳೆ. ಶರತ್ ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಕೇಳಿದ್ಲು. ಶರತ್ ಸ್ಮೈಲ್ ಮಾಡಿ ಚೆನ್ನಾಗಿ ಕಾಣಿಸ್ತಾ ಇದೆಯಾ ಅಂತ ಹೇಳ್ದ. ಲಾವಣ್ಯ ಹಾಗಂದ ತಕ್ಷಣ ಅವನ ಕೈ ಹಿಡ್ಕೊಂಡು thank you ಶರತ್ ಅಂತ ಹೇಳಿದ್ಲು. ಈ ಕಡೆ M L A Rudraprasad stage ಮೇಲಿದ್ದ. ಅವನಿಗೆ ಮತ್ತೊಮ್ಮೆ ರಾಣಿ ಅನ್ನೋ ನಂಬರಿಂದ ಕಾಲ್ ಬರುತ್ತೆ. ಚಂದ್ರಶೇಖರ್ ಮೈಕ್ನಲ್ಲಿ ಅನೌನ್ಸ್ ಮಾಡ್ತಾ ಇದ್ದಿದ್ರಿಂದ ಎಮ್ ಎಲ್ ಎ ರುದ್ರಪ್ರಸಾದ್ಗೆ ಮಾತನಾಡೋದಕ್ಕೆ ಅಂತ ಕಂಫರ್ಟಬಲ್ ಅನಿಸ್ಲಿಲ್ಲ. ಅದಕ್ಕೆ ಅವನು ಹೊರಗೆ ಹೋಗ್ತಾನೆ. ಅಷ್ಟರಲ್ಲಿ ನಿತ್ಯ ಪುಟಾಣಿನ ಕರ್ಕೊಂಡು ಒಳಗೆ ಬರ್ತಾ ಇದ್ಲು. ಇಬ್ಬರು ಎದುರು ಬದರಾದ್ರು. ಎಮ್ ಎಲ್ ಎ ರುದ್ರಪ್ರಸಾದ್ ನಿತ್ಯನ ಕೆಳಗಿಂದ ಮೇಲೆ ಒಂದ್ಸಲ ನೋಡ್ದ. ಮತ್ತೆ ಕಾಲ್ ರಿಸೀವ್ ಮಾಡಿ ಅಲ್ಲಿಂದ ಆಚೆ ಹೋದ. ನಿತ್ಯ ಒಳಗಡೆ ಬರ್ತಾಳೆ. Chandrashekhar friends don't waste of time, so new ಕಪಲ್ಸ್ನ stage ಮೇಲೆ welcome ಮಾಡೋ time, so please welcome the Sharath and Nithya on the stage please ಅಂದರು.
ಲಾವಣ್ಯ ಶರತ್ ಕೈ ಹಿಡ್ಕೊಂಡೇ ಆ ಕಡೆ ಡೋರಿಂದ ಸ್ಟೇಜ್ ಹತ್ರ ಬರೋದಕ್ಕೆ ಮುಂದಾದ್ಲು. ಈ ಕಡೆ ನಿತ್ಯ ಪುಟಾಣಿ ಚಿರುನ ಕೈಯಲ್ಲಿ ಹಿಡ್ಕೊಂಡು ಈ ಕಡೆಯಿಂದ ಸ್ಟೇಜ್ ಹತ್ರನೇ ಬರೋಕೆ ಮುಂದಾದ್ಲು. ಆ ಕಡೆ ಈ ಕಡೆಯಿಂದ ಬಂದ ಅವರಿಬ್ಬರು ಹೂವಿನ ಅಲಂಕಾರದಿಂದ ಮಾಡಿದ ದಾರಿಯಲ್ಲೇ ಬರ್ತಾರೆ. ಲಾವಣ್ಯ ಕಾಲಿಗೆ ಏನೋ ಚುಚ್ಚಿದ ಹಾಗೆ ಆಯಿತು. ಅವಳು ಶರತ್ನ ಕೈ ಬಿಟ್ಟು ಹಿಂದೆ ನಿಂತ್ಲು. ಈ ಕಡೆಯಿಂದ ಬಂದ ನಿತ್ಯ ಶರತ್ನ ಜೊತೆಯಾಗಿ ಸ್ಟೇಜ್ ಹತ್ರ ಬರ್ತಾಳೆ. ಮ್ಯಾಚಿಂಗ್ ಮ್ಯಾಚಿಂಗ್ ಡ್ರೆಸ್ ಮಾಡಿದ್ರಿಂದ ನಿತ್ಯ ಮತ್ತೆ ಶರತ್ನ ಜೋಡಿ ಅನ್ಕೊಂಡು ಅವರಿಬ್ಬರ ಮೇಲೆ ಅಲ್ಲೇ ನಿಂತವರು ಹೂವನ್ನ ಚೆಲ್ತಾ ಕ್ಲಾಪ್ಸ್ ಮಾಡ್ತಾರೆ. ಕ್ಲಾಪ್ ಸೌಂಡ್ ಕೇಳಿದ ಲಾವಣ್ಯ ಅವರನ್ನ ನೋಡ್ತಾಳೆ. ಅವರಿಬ್ಬರಿಗೂ ಅದ್ದೂರಿ ಸ್ವಾಗತವಾಯಿತು ಅಂತ ಅದು ನೋಡಿ ಲಾವಣ್ಯಗೆ ಮತ್ತಷ್ಟು ಉರಿಯೋ ಬೆಂಕಿಗೆ ತುಪ್ಪ ಸುರಿದಾಗ ಆಯಿತು. ಮತ್ತೆ ನಿತ್ಯ ಉಟ್ಕೊಂಡಿದ್ದ ಸೀರೆಯನ್ನು ನೋಡಿ ಈ ಸೀರೆನಾ ಅಂತ ಮಾಡ್ಕೊಂಡ್ಲು. ಶರತ್ ಅದನ್ನ ಎಂಗೇಜ್ ಅಂತ ಹೇಳಿದ್ನಲ್ಲ, ಅಂದರೆ ಅದು ತಗೊಂಡಿದ್ದು ಇವಳ ಅಂದ್ಕೊಂಡು ಮತ್ತಷ್ಟು ಕುದೀತಾಳೆ. ಸ್ಟೇಜ್ ಮೇಲೆ ಇದ್ದವರನ್ನ ಅವರನ್ನೇ ನೋಡ್ತಾ ನಿಂತುಬಿಟ್ರು. ರಾಧಾ ಮತ್ತೆ ವರ್ಷಂಗಂತೂ ತುಂಬ ಖುಷಿಯಾಯಿತು. ವರ್ಷ, ವಾವ್ ರಾಧಕ್ಕ, ಮೇಡ್ ಫಾರ್ ಈಚ್ ಅದರ್ ಅಂತಾರಲ್ಲ, ಅದು ನಮ್ಮ ನಿತ್ಯ ಅಕ್ಕ ಮತ್ತು ಅಣ್ಣನ ಜೋಡಿ ನೋಡಿದ್ರೆ ಮಾತ್ರ ನಿಜ ಅನ್ಸುತ್ತೆ, ಏನಂತೀರಾ? ರಾಧಾ, ಅದು ನಮ್ಗನ್ಸ್ತಿದ್ರೆ ಸಾಕ ವರ್ಷ, ಅವರಿಬ್ಬರಿಗೂ ಅನ್ಸ್ಬೇಕಲ್ವಾ? ಈ ಶರತ್ ಲಾವಣ್ಯ ಇಷ್ಟ ಅಂತ ತಾನೇ ಅವಳನ್ನ ಮದುವೆ ಆಗ್ತಿರೋದು ಅಂದ್ಕೊಂಡು ಸುಮ್ಮನಾದರು. ಈ ಹೂವಿನ ಸುರಿಮಳೆಯಲ್ಲಿ ಶರತ್ ಮತ್ತು ನಿತ್ಯ ಒಬ್ರನ್ನೊಬ್ಬರು ನೋಡ್ತಾ ನಿಂತುಬಿಟ್ರು. ಚಂದ್ರಶೇಖರ್ ಫ್ರೆಂಡ್ ಒಬ್ಬರು ಅವರಿಬ್ಬರನ್ನ ನೋಡಿ, wow nice pair, but get together ಪಾರ್ಟಿಯಲ್ಲಿ ಶರತ್ ಮದುವೆ ಆಗೋ ಹುಡುಗಿ ಅನೌನ್ಸ್ಮೆಂಟ್ ಮಾಡಿದ ಬೇರೆ ಹುಡುಗಿ ಜೊತೆ ಅಲ್ವಾ ಅಂತ ಹೇಳಿದರು. ಶರತ್, ಹೌದು ಅಂಕಲ್, ನನ್ನ ಮದುವೆ ಆಗೋ ಹುಡುಗಿ ಅವಳು ಅಂತ ಲಾವಣ್ಯ ಕಡೆ ಬೆರಳು ಮಾಡಿ ತೋರಿಸ್ತಾ ನಿತ್ಯಾಗೆ ಹರ್ಟ್ ಆಗುತ್ತೆ. ಎರಡು ಹೆಜ್ಜೆ ಹಿಂದೆ ಸರಿದು ಮೌನವಾಗಿ ನಿಂತ್ಕೊಂಡ್ಳು. ಶರತ್ ಹಾಗೆ ಹೇಳಿದ್ ಕೇಳಿ ಲಾವಣ್ಯ ಖುಷಿ ಪಡ್ತಾ ಅವನ ಹತ್ರ ಬರ್ತಾಳೆ. ನಿತ್ಯನ ನೋಡಿ ಐಬ್ರೋ ಮೇಲ್ ಮಾಡ್ತಾ ಕಿಂಡಲ್ ಮಾಡಿದ್ಲು. ಎಮ್ ಎಲ್ ಎ ರುದ್ರಪ್ರಸಾದ್ ಫೋನಲ್ಲಿ ಮಾತಾಡಿ ವಾಪಸ್ ಬಂದ. ಬೀಗ್ರಿನ್ನ ಲೇಟ್ ಮಾಡೋದು ಬೇಡ, ಮುಗಿಸ್ಬಿಡೋಣ, ಒಂದು ಮುಖ್ಯವಾದ ಮೀಟಿಂಗ್ ಬಂದಿದೆ, ನಾನು ಹೋಗಲೇಬೇಕು. ಚಂದ್ರಶೇಖರ್, ಓಕೆ ಬೀಗ್ರೆ. ಶರತ್ ಈ ಕಡೆ ಬಾ. ಅಪ್ಪ ಲಾವಣ್ಯ ಪಕ್ಕದಲ್ಲಿ ನಿಲ್ಲಿಸಿದ್ರು. ನಿತ್ಯ ತುಂಬ ಡಲ್ಲಾಗಿ ನಿಂತಿದ್ಲು, ಮನ್ಸಲ್ಲಿ ಹೇಳಲಾಗದಷ್ಟು ನೋವು. ನಿತ್ಯ ಹಾಗೆ ನಿಂತಿರೋದು ನೋಡಿ ಶರತ್ ಮನ್ಸಲ್ಲಿ ಏನೋ ಗೊಂದಲ. ನಿತ್ಯ ಜೊತೆ ಇದ್ದ ಉತ್ಸಾಹ ಲಾವಣ್ಯ ಜೊತೆ ಇದ್ದಾಗ ಅವನ ಮುಖದಲ್ಲಿ ಕಾಣ್ತಾನೆ ಇರಲಿಲ್ಲ. ಈ ಕಡೆ ಪಶ್ಚಾತ್ತಾಪದಲ್ಲಿ ಸಿಲುಕಿ ಸಾಯ್ತಾ ಇರೋ ಪ್ರಶಾಂತ್ ಒಬ್ಬನೇ ಒಂದು ಬಾವಿ ಕಟ್ಟೆ ಹತ್ರ ಕುತ್ಕೊಂಡು ಏನೋ ಯೋಚನೆ ಮಾಡ್ತಿದ್ದ. ತನ್ನನ್ನು ತಾನು ಕ್ಷಮಿಸ್ಕೊಳ್ಳದೆ ಒತ್ತಾಡ್ತಾ ಇದ್ದ. ಬಹುಶಃ ಒಂದು ಮುಗ್ಧ ಪ್ರೀತಿಯನ್ನು ಬೇರೆ ಮಾಡಿದ ತಪ್ಪಿಗಾಗಿ ತನ್ನ ಅಮ್ಮನನ್ನು ಕಳೆದುಕೊಂಡೆ ಅನ್ನೋ ಮನೋಭಾವ ಅವನಲ್ಲಿತ್ತು. ಶ್ರುತಿ ಮತ್ತು ರಾಹುಲ್ ಇಬ್ಬರು ಎಂಗೇಜ್ಮೆಂಟ್ಗೆ ಬರ್ತಾ ಇದ್ರು. ಪ್ರಶಾಂತ್ ಹಾಗೆ ಕುಳಿತಿರೋದು ಶ್ರುತಿ ಕಣ್ಣಿಗೆ ಕಾಣಿಸುತ್ತೆ. ರಾಹುಲ್, ರಾಹುಲ್ ಒಂದು ನಿಮಿಷ ಬೈಕ್ ನಿಲ್ಲಿಸಿ.
ರಾಹುಲ್, ಯಾಕೆ ಶ್ರುತಿ ಏನಾಯ್ತು ಅಂದ. ಶ್ರುತಿ, ಅಲ್ಲಿ ನೋಡಿ ರಾಹುಲ್, ಅದು ಪ್ರಶಾಂತ್ ತಾನೇ, ಯಾಕೆ ಕೂತಿದ್ದಾನೆ, ಬನ್ನಿ ಅದೇನಂತ ವಿಚಾರಿಸೋಣ ಅಂತ ಇಬ್ಬರು ಅಲ್ಲೇ ಬೈಕ್ ನಿಲ್ಲಿಸಿ ಪ್ರಶಾಂತ್ ಹತ್ರ ಬರ್ತಾರೆ. ಶ್ರುತಿ, ಲೋ ಪ್ರಶಾಂತ್, ಯಾಕೋ ಇಲ್ಲಿ ಈಗ ಒಬ್ಬನೇ ಕೂತಿದ್ಯಾ, ಏನಾಯ್ತು ನಿಂಗೆ? ಎಂಗೇಜ್ಮೆಂಟ್ಗೆ ಶರತ್ ಸರ್ ಇನ್ವೈಟ್ ಮಾಡಿಲ್ವಾ ನಿನ್ನ? ಪ್ರಶಾಂತ್ ವ್ಯಂಗ್ಯವಾಗಿ ನಗ್ತಾ, ಎಂಗೇಜ್ಮೆಂಟ್ಗೆ ನನ್ನನ್ನು ಕರೆದ್ರು ಶ್ರುತಿ, ಖುದ್ದಾಗಿ ಶರತ್ ಸರ್ ನನ್ನ ಕರೆದ್ರು ಅಂತ ನಗ್ತಾನೆ. ಶ್ರುತಿ, ಕರೆದ್ರಾ? ಮತ್ತೆ ಇಲ್ಲಿ ಕುತ್ಕೊಂಡು ಏನು ಮಾಡ್ತಾ ಇದೀಯಾ, ನಡಿ ಹೋಗೋಣ ಅಂದ್ಲು. ಪ್ರಶಾಂತ್, ಯಾವ ಖುಷಿಗೆ ಯಾವ ಖುಷಿಗೆ ಬರಲಿ ಶ್ರುತಿ? ಶರತ್ ಸರ್ನ ಮುಗ್ಧ ಪ್ರೀತಿನ ದೂರ ಮಾಡಿದೆ ಅನ್ನೋ ಖುಷಿಗೆ ಬರಲಾ, ಅಥವಾ ನಿತ್ಯ ಅಪರಂಜಿ ಅಂತ ಸ್ನೇಹನ ಕಳ್ಕೊಂಡೆ ಅನ್ನೋ ಖುಷಿಗೆ ಬರಲಾ? ಯಾವ ಮುಖ ಹೊತ್ಕೊಂಡು ಅವರಿಬ್ಬರಿಗೂ ನನ್ನ ಮುಖ ತೋರಿಸ್ಲಿ ಅಂತ ಕಣ್ ತುಂಬ್ಕೊಂಡು ಹೇಳ್ದ. ಶ್ರುತಿಗೆ ಏನೂ ಅರ್ಥ ಆಗಲಿಲ್ಲ. ಏನೋ ಹೇಳ್ತಾ ಇದೆಯಾ, ಅದೇನು ಹೇಳಬೇಕು ಅಂದ್ಕೊಂಡಿದ್ಯಾ ಸರಿಯಾಗಿ ಹೇಳು, ಅರ್ಥ ಆಗೋ ಹಾಗೆ. ಶರತ್ ಸರ್ ಪ್ರೀತಿನ ನೀನು ದೂರ ಮಾಡಿದೆ ಅಂದರೆ ಏನು, ನಿತ್ಯ ನಿನ್ನ ಸ್ನೇಹನ ಕಳ್ಕೊಂಡ್ಲು ಅಂದರೆ ಏನೋ ಅರ್ಥ? ಪ್ರಶಾಂತ್, ನಿತ್ಯ ನನ್ನ ಸ್ನೇಹನ ಕಳ್ಕೊಂಡಿಲ್ಲ ಶ್ರುತಿ, ನಾನು ಈ ಪಾಪಿ ಈ ಪಾಪಿ ಕೈಗಳಿಂದ ಅವಳ ಬಂಗಾರದಂಥ ಬದುಕನ್ನು ಕಿತ್ಕೊಂಡೆ, ಅವಳ ಸ್ನೇಹನೂ ಕಳ್ಕೊಂಡೆ ಅಂತ ಚಚ್ಕೋತಾನೆ ತಲೆನ. ಶ್ರುತಿ ಅವನ ಕೈ ಹಿಡಿದು, ಲೋ ಪ್ರಶಾಂತ್, ಏನೋ ಆಗಿದೆ ನಿನಗೆ, ಅವಳ ಬದುಕನ್ನು ನೀನು ಹೇಗೋ ಕಿತ್ಕೊಂಡೆ? ಪ್ರಶಾಂತ್, ಅವ್ರ ಪ್ರೀತಿನ, ಅವರಿಬ್ಬರ ಮುಗ್ಧ ಪ್ರೀತಿನ ಶ್ರುತಿ. ಶ್ರುತಿ ಮತ್ತು ರಾಹುಲ್ ಒಬ್ರನ್ನೊಬ್ರು ಮುಖ ಮುಖ ನೋಡಿಕೊಂಡು ಅವನನ್ನೇ ನೋಡ್ತಾರೆ. ಈ ಕಡೆ ನಿತ್ಯ ಮೌನವಾಗಿ ಶರತ್ನನ್ನೇ ನೋಡ್ತಾ ಇದ್ಲು. ಶರತ್ ಮನಸ್ಸು ಗೊಂದಲದಲ್ಲಿತ್ತು. ನಿತ್ಯ ಕಡೆ ನೋಡ್ತಾನೆ. ನಿತ್ಯ ಹಾಗೇ ನಿಂತಿರೋದನ್ನ ನೋಡಿ ಏನಾಯ್ತು ಅಂತ ಸನ್ನೆ ಮಾಡ್ದ. ನಿತ್ಯ ನನ್ನ ನೋಡಿ ಏನೂ ಇಲ್ಲ ಅಂತ ತಲೆ ಆಡಿಸಿದ್ಲು. ಶರತ್ ಮನಸ್ಸಲ್ಲಿ ನಿತ್ಯ ಯಾಕೀಗಿದ್ದಾಳೆ, ನನಗೆ ಗೊಂದಲ ಆಗ್ತಿರೋದು ಅವಳು ಹಾಗಿದ್ದಾಳೆ ಅಂತನಾ ಅಂದ್ಕೊಂಡು ನಿಂತಿದ್ದ. ಪದ್ಮ ಮತ್ತು ಎಮ್ ಎಲ್ ಎ ರುದ್ರಪ್ರಸಾದ್ ತಾಂಬೂಲ ತಟ್ಟೆ ಹಿಡಿದು ನಿಂತರು. ಮತ್ತು ಈ ಕಡೆ ಶರತ್ನ ತಂದೆ ತಾಯಿ ಕೂಡ ತಾಂಬೂಲ ತಟ್ಟೆ ಹಿಡಿದು ನಿಂತರು. ಎರಡು ಫ್ಯಾಮಿಲಿಯವರು ಅವರವರ ತಾಂಬೂಲಗಳನ್ನು ಬದಲಾಯಿಸ್ಕೊಂಡ್ರು. ನಿತ್ಯ ಶರತ್ ಮಂಕಾಗಿ ನಿಂತರು. ಚಂದ್ರಶೇಖರ್, ನಿತ್ಯ ತಗೋಮ ಈ ತಾಂಬೂಲ ಅಲ್ಲಿ ಇಡು, ಮತ್ತು ಆಹಾರಗಳನ್ನ ಎತ್ಕೊಡಮ್ಮ ಅಂದರು. ನಿತ್ಯ ಆ ತಾಂಬೂಲ ತಟ್ಟೆ ಈಸ್ಕೊಂಡು ಕೆಳಗಡೆ ಇಡ್ತಾಳೆ. ಮತ್ತೆ ಇನ್ನೊಂದು ತಟ್ಟೆಯಲ್ಲಿದ್ದ ಹಾರನ ತಗೊಂಡು ಲಾವಣ್ಯ ಕೈಗೆ ಒಂದು, ಶರತ್ ಕೈಗೆ ಒಂದು ಹಾರನ ಕೊಡ್ತಾಳೆ. ಚಂದ್ರಶೇಖರ್, ಶರತ್, ಲಾವಣ್ಯ ಒಬ್ರಿಗೊಬ್ರು ಹಾರನ ಬದಲಾಯಿಸ್ಕೊಳ್ಳಿ ಅಂತಾರೆ. ಶರತ್ ತನ್ನ ಕೈಲಿದ್ದ ಹಾರನ ಹಿಡ್ಕೊಂಡು ನಿತ್ಯನ ನೋಡ್ತಾನೆ. ನಿತ್ಯ ಕಣ್ ತುಂಬಿಕೊಂಡು ನಿಂತಿದ್ಲು. ಶರತ್ ಲಾವಣ್ಯ ಮುಖ ನೋಡೋದೇ ಇಲ್ಲ. ಅವಳ ಕೊರಳಿಗೆ ಹಾರ ಹಾಕ್ಬಿಟ್ಟ. ಲಾವಣ್ಯಗಂತೂ ತಾನು ಗೆದ್ದೆ ಅನ್ನೋ ಖುಷಿ ತುಂಬ ಸಂಭ್ರಮ ಪಡ್ತಿರ್ತಾಳೆ. ಮತ್ತೆ ನಿತ್ಯ ಕಡೆ ನೋಡ್ತಾಳೆ. ನಿತ್ಯ ಅವರನ್ನೇ ನೋಡ್ತಾ ನಿಂತಿದ್ಲು. ಲಾವಣ್ಯ ನಿತ್ಯಳನ್ನು ಕಿಂಡಲ್ ಮಾಡಿ ಶರತ್ ನನ್ನವನಾಗ್ಬಿಟ್ಟ ಅನ್ನೋ ಹಾಗೆ ಅಹಂಕಾರದಿಂದ ಶರತ್ನ ಕೊರಳಿಗೆ ಹಾರನ ಹಾಕ್ತಾಳೆ.
ನಿತ್ಯ ಸಂಕಟ ತಡೀಲಾರ್ದೆ ಅಲ್ಲಿಂದ ಹೊರಡೋಕೆ ಹೆಜ್ಜೆ ಎತ್ತಾಳೆ. ಅಷ್ಟರಲ್ಲಿ ಶರತ್ ಮನಸ್ಸಲ್ಲಿ ನಿತ್ಯ ಅಂತಾನೆ. ನಿತ್ಯ ಅಲ್ಲೇ ನಿಂತು ಅವನತ್ತ ನೋಡ್ತಾಳೆ. ಶರತ್ ಅವಳನ್ನೇ ನೋಡ್ತಾ, ಹೋಗ್ಬೇಡ ನಿತ್ಯ ಪ್ಲೀಸ್ ಅಂತ ಮನ್ಸಲ್ಲಿ ಹೇಳ್ತಾನೆ. ನಿತ್ಯ ಅವನನ್ನು ನೋಡಿ ಓಕೆ ಹೋಗೋದಿಲ್ಲ ಅಂತ ತಲೆ ಆಡಿಸಿದ್ಲು. ಮನ್ಸಿನ ಮನ್ಸಿನ ಮಾತು ಮನ್ಸಲ್ಲಿರೋರ್ಗೆ ಅರ್ಥ ಆಗೋದು ಅಂತಾರಲ್ಲ, ಇದು ಒಂದು ಎಕ್ಸಾಂಪಲ್. ಮತ್ತೆ ಈ ಕಡೆ ಪ್ರಶಾಂತ್, ಶ್ರುತಿ ನಿನಗೆ ಗೊತ್ತಿರಲೇಬೇಕಲ್ವಾ ನಿತ್ಯ ಮೂರು ವರ್ಷದಿಂದ ಪ್ರೀತಿಸ್ತಾ ಇರೋ ಆ ಕಲಾವಿದನ ಬಗ್ಗೆ ಅಂತ ಕೇಳ್ದ. ಶ್ರುತಿ ಆಶ್ಚರ್ಯದಲ್ಲಿ, ಅಂದರೆ ಕಲಾವಿದನ ಬಗ್ಗೆ ಅವ್ರ ಪ್ರೀತಿ ಬಗ್ಗೆ ನಿನಗೂ ಗೊತ್ತಾ ಅಂದ್ಲು. ಪ್ರಶಾಂತ್ ನಗ್ತಾ, ಕಲಾವಿದನ ಪ್ರೀತಿ ಬಗ್ಗೆನೂ ಗೊತ್ತು, ಅವ್ರು ಯಾರು ಅಂತನೂ ನನಗೆ ಚೆನ್ನಾಗಿ ಗೊತ್ತು ಅಂದ. ಪ್ರಶಾಂತ್ನ ಮಾತು ಕೇಳಿ ದಂಗಾಗಿ ನಿಂತ್ಬಿಟ್ಲು ಶ್ರುತಿ. ಹಾಗಾದರೆ ನಮ್ಮ ಪ್ರಶಾಂತ್ ಬಾಯಿಂದ ಶ್ರುತಿಗೂ ಎಲ್ಲ ವಿಷಯ ಗೊತ್ತಾಗೋ ಟೈಮ್ ಹತ್ರ ಬಂತು. ಹಾಗಾದರೆ ನಮ್ಮ ಶರತ್ ಲಾವಣ್ಯ ಜೊತೆ ಎಂಗೇಜ್ಮೆಂಟ್ ಆಗೇ ಬಿಡ್ತಾನ? ಅದನ್ನು ನಾವು ನೆಕ್ಸ್ಟ್ ಎಪಿಸೋಡಲ್ಲಿ ತಿಳ್ಕೊಳ್ಳೋಣ. ಅಲ್ಲಿ ತನಕ ನೋಡ್ತಾ ಇರಿ ನಿಮ್ಮ ವ್ಲಾಗ್ಸ್ ಅಂತ ಹೇಳ್ತಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.